ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಆರೋಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯ. ಆದರೆ ಎಲ್ಲರೂ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಇಂತಹ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ ಡಿಯರ್ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಪರಿಹಾರಗಳನ್ನ, ಸಲಹೆಗಳನ್ನ ತಿಳಿಸ್ಕೊಡ್ತಾ ಬಂದಿದ್ದೀವಿ. ನಿನ್ನೆ ಫೆಬ್ರವರಿ 4ನೇ ತಾರೀಕು ವಿಶ್ವ ಕ್ಯಾನ್ಸರ್ ದಿನ, ಕ್ಯಾನ್ಸರ್ ಅವೇರ್ನೆಸ್ ಡೇ ಅಂತ ಕೂಡ ಆಚರಣೆ ಮಾಡ್ತಾರೆ. ಹಾಗಾಗಿ ಈ ಇಡೀ ತಿಂಗಳು ಜನವರಿ ತಿಂಗಳು ಕ್ಯಾನ್ಸರ್ ಅವೇರ್ನೆಸ್ ಅನ್ನ ಮಾಡಲಾಗ್ತಾ ಇತ್ತು. ಯಾವ ವಿಧದ ಕ್ಯಾನ್ಸರ್ಗಳಿದ್ದಾವೆ, ಎಲ್ಲ ಕ್ಯಾನ್ಸರ್ಗಳು ಕೂಡ ಒಂದು ರೀತಿ ಮಾರಣಾಂತಿಕ, ಆದರೆ ಅದನ್ನ ಪ್ರಿವೆಂಟ್ ಮಾಡೋದು ಹೇಗೆ ಅನ್ನೋದು ಈ ಒಂದು ಕ್ಯಾನ್ಸರ್ ದಿನದ ಉದ್ದೇಶವಾಗಿದೆ. ಹಾಗಾಗಿ ಈ ಕ್ಯಾನ್ಸರ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋಕೆ ಇವತ್ತು ಡಿಯರ್ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ಸ್ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಡಾಕ್ಟರ್ ಮಂಗೇಶ್ ಕಾಮತ್, ಹಿರಿಯ ವೈದ್ಯಕೀಯ ಆಂಕಾಲಜಿಸ್ಟ್, ಹೆಮಟಾಲಜಿಸ್ಟ್ ಮತ್ತು BMT ವೈದ್ಯರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಜೊತೆಗೆ doctor Harish P, consultant medical oncology ಹಾಗೆ ಆಂಕಾಲಜಿಸ್ಟ್. ಡಾಕ್ಟರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಮೊದಲಿಗೆ ಕ್ಯಾನ್ಸರ್ ಅಂದ್ರೆ ಏನು, ಎಷ್ಟು ವಿಧದ ಕ್ಯಾನ್ಸರ್ಗಳಿದಾವೆ ಅಂತ ಡಾಕ್ಟರ್?
ಸೊ ನಮ್ಮ ದೇಹದಲ್ಲಿ ನೂರಾರು ಆರ್ಗನ್ಸ್ ಅಂತ ಹೇಳ್ತೀವಿ. ಆ್ಯಂಡ್ ಒಂದೊಂದು ಆರ್ಗನ್ದು ಅದರದ್ದೇ ಕೆಲಸ ಇದೆ. ಈಗ ನಮ್ಮ ಹಾರ್ಟ್ ಅಂದರೆ ರಕ್ತ ಪಂಪ್ ಮಾಡ್ತದೆ, ಮಸಲ್ಸ್ ಓಡಾಡೋದಕ್ಕೆ ಹೆಲ್ಪ್ ಮಾಡ್ತದೆ. ಸೊ ಇದೆಲ್ಲದಕ್ಕೂ ಕಂಟ್ರೋಲ್ ಇದೆ. ನಮಗೆ 5 ಬೆರಳಿರಬೇಕು, ಒಂದು ಬ್ರೈನ್ ಇರಬೇಕು, ಒಂದು ಹಾರ್ಟ್ ಇರಬೇಕು ಅಂತ there is a control. So cancer ಅಂತಂದರೆ ಆ ಕಂಟ್ರೋಲ್ ಹೋಗ್ಬಿಡುತ್ತೆ. ಆ್ಯಂಡ್ ಡಿಫ್ರೆನ್ಷಿಯೇಟೆಡ್ ಸೆಲ್ಸ್ ಅಂತೀವಿ, ಅನ್ಕಂಟ್ರೋಲ್ಡ್ ಗ್ರೋತ್ ಆಗುತ್ತೆ. ಆಮೇಲೆ ಆ ಗ್ರೋತ್ ಬಂದ್ಬಿಟ್ಟು ಯಾವುದೇ ರೀತಿಯ ಉಪಯೋಗ ಇರೋದಿಲ್ಲ ನಮ್ಮ ಬಾಡಿಗೆ. ಅದೇನು ಮಾಡ್ತದೆ ಅಂತಂದರೆ ಕಂಟ್ರೋಲ್ ಇಲ್ಲದೆ ಬೆಳೀತಾ ಹೋಗ್ತದೆ, ನಾರ್ಮಲ್ ಬೆಳವಣಿಗೆಗಿಂತ ಫಾಸ್ಟಾಗಿ ಬೆಳೀತದೆ. ಹಾಗೂ ಸುತ್ತಮುತ್ತಲಿರೋ ಆರ್ಗನ್ಸ್ನ ಅದರದ್ದು ಊಟ ಏನಿರ್ತದೆ ಅದನ್ನು ತೊಗೊಂಡ್ಬಿಟ್ಟು ಬೆಳೀತಾ ಹೋಗ್ತದೆ. ಸೊ ಇದರಿಂದಾಗಿ ನಮ್ಮ ಬಾಡಿಗೆ ಒಂದು ನಷ್ಟವನ್ನು ತಲುಪಿಸ್ತದೆ. ಸೊ ಸಿಂಪಲ್ಲಾಗಿ ಹೇಳಬೇಕಂದ್ರೆ uncontrolled growth of abnormal cells, ಕೆಲಸ ಇಲ್ಲದೆ ಫಂಕ್ಷನ್ ಇಲ್ಲದೆ ಬೆಳೆಯೋದು, ಅದಕ್ಕೆ ಕ್ಯಾನ್ಸರ್ ಅಂತ ಹೇಳ್ತೀವಿ.
Okay doctor, different types of cancer ಯಾವ್ದು?
So different types ಅಂತಂದರೆ ಬೇಸಿಕಲಿ ಯಾವ ಭಾಗದಿಂದ ಬರುತ್ತದೋ ಆ ಭಾಗದ ಕ್ಯಾನ್ಸರ್ ಯೂಶಲಿ ಹೇಳ್ತೀವಿ. ಬ್ರಾಡಾಗಿ ಡಿವೈಡ್ ಮಾಡಬೇಕಂದ್ರೆ ಸಾಲಿಡ್ ಮ್ಯಾಲಿಗ್ನೆನ್ಸಿಸ್, ಈ ಬೋನ್ ಕ್ಯಾನ್ಸರ್ ಆಗಿರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಆಗಿರ್ಬೋದು, ಬ್ರೈನ್ ಕ್ಯಾನ್ಸರ್ ಆಗಿರ್ಬೋದು, ಸಾಲಿಡ್ ಮ್ಯಾಲಿಗ್ನೆನ್ಸಿಸ್ ಅಂತ ಹೇಳ್ತೀವಿ. ಓಕೆ, ಹಾಗೆ ಕಾರ್ಸಿನೋಮಾ ಅಂತಲೂ ಹೇಳ್ತಾರೆ ಅದಕ್ಕೆ. ಆಮೇಲೆ ರಕ್ತದ ಕ್ಯಾನ್ಸರ್ಗಳಿಗೆ ಲುಕೀಮಿಯಾ ಅಂತ ಹೇಳ್ತೀವಿ. ಇವೆರಡು main classification, solid malignancies and leukaemias ಅಂತ. Carcinomas and leukaemias are the broad categorisation.
Okay doctor, ಇನ್ನು ಡಾಕ್ಟರ್, ಕ್ಯಾನ್ಸರ್ನ ಸಿಂಪ್ಟಮ್ಸ್ ಅಂತ ಬಂದಾಗ ಈ ಕ್ಯಾನ್ಸರ್ನ ಸಿಂಪ್ಟಮ್ಸ್ ಏನೇನಿರುತ್ತೆ? ವೇರಿ ಪರ್ಸನ್ ಟು ಪರ್ಸನ್ ಏನಾದರೂ ವೇರಿ ಆಗುತ್ತಾ? ಹಾಗೆ ಈಗ ದೊಡ್ಡವರಲ್ಲಿ ಮಾತ್ರ ಕ್ಯಾನ್ಸರ್ ಕಾಣಿಸ್ಕೊಳ್ಳುತ್ತಾ, ಮಕ್ಕಳಲ್ಲೂ ಕೂಡ ಕ್ಯಾನ್ಸರ್ ಕಾಣಿಸ್ಕೋಬೋದಾ ಅಂತ ಡಾಕ್ಟರ್?
ನಾನು ಎರಡನೇ ಪ್ರಶ್ನೆಯನ್ನು ಫಸ್ಟ್ ಉತ್ತರ ಮಾಡ್ತೀನಿ. ಯೂಶಲಿ ಕ್ಯಾನ್ಸರ್ ಅಂದರೆ ಏನು? ನಮ್ಮ ದೇಹದಲ್ಲಿ ಒಳ್ಳೆ ಕಣದಿಂದ ಕೆಟ್ಟ ಕಣ ಆದಾಗ ಅದನ್ನು ಕ್ಯಾನ್ಸರ್ ಅಂತ ಹೇಳ್ತೀವಿ. ಅದಕ್ಕೆ ನಾನು ಎಕ್ಸಾಂಪಲ್ ಏನು ಕೊಡ್ತೀರಂದರೆ, ಒಂದು ಬಾಳೆಹಣ್ಣು. ಈಗ ಬಾಳೆಹಣ್ಣಲ್ಲಿ ಒಳ್ಳೆ ಅಂಶನ ನೀವು ಕೆಟ್ಟ ಅಂಶದಿಂದ ನೀವು ಅದನ್ನು ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಕೆಟ್ಟ ಅಂಶವನ್ನು ನೀವು ಬ್ಲ್ಯಾಕ್ ಕಲರ್ ಅಥವಾ ಸ್ವಲ್ಪ ಜಾಸ್ತಿ ಸ್ಮೆಲ್ ಬರೋ ಥರ ನೀವು ನೋಡ್ಬೋದು. ಒಳ್ಳೆ ಅಂಶನ ವೈಟ್ ವೈಟ್ ಆಗಿರುತ್ತೆ. ಸೊ ನೀವು ಕ್ಯಾನ್ಸರ್ಗೆ ಯಾವ ವಯಸ್ಸಲ್ಲೂ ನೀವು ಕಾಣ್ಬೋದು. ಈಗ ನಮ್ಮ ಹತ್ರ ಒಂದು ತಿಂಗಳು ಇರೋರು ಚಿಕ್ಕ ಮಗುಗೂ ಬ್ಲಡ್ ಕ್ಯಾನ್ಸರ್ ಆಗಿದ್ದು ನೋಡಿದ್ದೀವಿ, ಅಥವಾ ಇವನ್ 90 ವಯಸ್ಸಿನ ಮೇಲೆ ಒಂದು ಪುರುಷರಿಗೆ ಬ್ಲಡ್ ಕ್ಯಾನ್ಸರ್ ಆಗೋದು ನೋಡಿದ್ದೀವಿ. ಆ ಥರನೇ ಇವನ್ ಸಾಲಿಡ್ ಟ್ಯೂಮರ್ ಸಹ ನೀವು ಅದನ್ನು ಯಂಗ್ ಏಜಲ್ಲೂ ನೋಡ್ಬೋದು. ಅಂದರೆ ಚಿಕ್ಕ ಮಕ್ಕಳಲ್ಲಿ ಬ್ರೈನ್ ಟ್ಯೂಮರನ್ನು ನೋಡ್ತೀರಾ, ಮತ್ತು ಇವನ್ ಸ್ವಲ್ಪ ಏಜ್ ಆದವ್ರಿಗೆ ನೀವು ಯಾವುದಾದ್ರೂ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಆಗಿರಲಿ, ಯೂಟ್ರಸ್ ಕ್ಯಾನ್ಸರ್ ಆಗಿರಲಿ, ಅದನ್ನು ನೀವು ಕಾಣಬಹುದು. ರಿಗಾರ್ಡಿಂಗ್ ಏನು ಕಾಮನ್ ಸಿಂಪ್ಟಮ್ಸ್, ಕಾಮನ್ ಸಿಂಪ್ಟಮ್ಸ್ ನಿಮ್ಮ ಆರ್ಗನ್ಸ್ ಮೇಲೆ. ಫಾರ್ ಎಕ್ಸಾಂಪಲ್, ಯಾರಿಗಾದ್ರೂ ಶ್ವಾಸಕೋಶಕ್ಕೆ ಕ್ಯಾನ್ಸರ್ ಇದ್ದರೆ ಅವ್ರಿಗೆ ಅದೇ ತುಂಬ ಜಾಸ್ತಿ ಕೆಮ್ಮು ಬರೋದು, ಇರಿಟೇಟ್ ಆಗಿ ಕೆಮ್ಮು ಬರೋದು, ಅಂದರೆ ಏನು ಟ್ರೀಟ್ಮೆಂಟ್ ತೊಗೊಳೋದು ಆ ಕೆಮ್ಮು ಸರಿಯಾಗಲ್ಲ, ಕೆಮ್ಮಿದಾಗ ರಕ್ತ ಬರೋದು, ವೆಯ್ಟ್ ಲಾಸ್ ಆಗೋದು, ಮತ್ತು ಎದೆಯಲ್ಲಿ ಒಂದು ಯಾವಾಗಲೂ ಒಂದು ವೇಗ ಆಗಿರೋ ಒಂದು ನೋವು ಬರೋದು, ಮತ್ತು ಅದ್ರ ಜೊತೆಗೆ ಕೆಲವು ಸಲ ನೀವು ಏನು ಮಾಡ್ತೀರಂದರೆ ಓಡಾಡೋಕ್ಕಾಗಲ್ಲ, ನಿಮಗೆ ಸ್ವಲ್ಪ ಓಡಾಡಿದ್ರೂ ನಿಮಗೆ ಸುಸ್ತಾಗೋದು ಮತ್ತು ಉಬ್ಸ ಬರೋದು, ಅಥವಾ ಅದಕ್ಕೆ ನೀವು ಶ್ವಾಸಕೋಶದ ಕ್ಯಾನ್ಸರ್ ಥರ ಒಂದು ಕಾಮನ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. So there are warning signals in every cancer. For example, ಯಾರಿಗಾದರೂ ಗ್ಯಾಸ್ಟ್ರಿಕ್ ಬರ್ತಾನೆ ಇರೋದು ಮತ್ತು ಮಿಡ್ಲಲ್ಲಿ ವಾಮಿಟಿಂಗ್ ಬರೋದು ಅಂಥವ್ರಿಗೆ ಸ್ಟಮಕ್ ಕ್ಯಾನ್ಸರ್ ಇರ್ಬೋದು. ಯಾರಿಗಾದರೂ ಕರಳಲ್ಲಿ, ದೊಡ್ಡ ಕರಳಲ್ಲಿ ಸ್ವಲ್ಪ ರಕ್ತ ಹೋಗೋದು, ನೋವು ಬರೋದು, ಮೋಷನ್ ಹ್ಯಾಬಿಟ್ಸ್ ಚೇಂಜ್ ಆಗೋದು, ಒಂದ್ಸರಿ ಕಾನ್ಸ್ಟಿಪೇಷನ್ ಜಾಸ್ತಿ, ಒಂದ್ಸರಿ ಡೈರಿಯಾ ಜಾಸ್ತಿ, ಅಂಥವ್ರಿಗೆ ನೀವು ಕರಳಿನ ಕ್ಯಾನ್ಸರ್ ಅಂತ ನೀವು ಸಸ್ಪೆಕ್ಟ್ ಮಾಡ್ಬೋದು. ಆ ಥರ ಲೇಡೀಸ್ಗೆ ಸ್ತನದ ಕ್ಯಾನ್ಸರ್ ಇದ್ದರೆ ಅವರು ಮುಟ್ಟಿದಾಗ ಒಂದು ಗಡ್ಡೆ ಫೀಲ್ ಆಗೋದು ಅಥವಾ ನಿಪ್ಪಲ್ಸಲ್ಲಿ ಡಿಸ್ಚಾರ್ಜ್ ಆಗೋದು, ಅದನ್ನೆಲ್ಲ ಅಬ್ನಾರ್ಮಲ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಆ ಥರ ವೇರಿಯಸ್ ಕ್ಯಾನ್ಸರ್ಸಲ್ಲಿ ಒಂದು ವಾರ್ನಿಂಗ್ ಸಿಂಪ್ಟಮ್ಸ್ ಅಂತ ಇರುತ್ತೆ. ಆ ವಾರ್ನಿಂಗ್ ಸಿಂಪ್ಟಮ್ಸ್ ಅಂತ ಗೊತ್ತಿರಬೇಕು. ಈಗ ಗರ್ಭಕೋಶದ ಕ್ಯಾನ್ಸರ್ ನಮ್ಮ ದೇಶದಲ್ಲಿ one of the top 3 cancers. ಅಂಥವ್ರಿಗೆ ನಾವು ಏನು ಹೇಳ್ತೀವಿ ಅಂದರೆ, ನಿಮಗೆ ಏನಾದರೂ ವೈಟ್ ಡಿಸ್ಚಾರ್ಜ್ ಪರ್ ವೆಜೈನಾ ಏನಾದರೂ ಆದರೆ, ಅಲ್ಲ ಬಿಳಿ ಬಟ್ಟೆ ಅಥವಾ ಜಾಸ್ತಿ ಕೆಂಪು ಬಟ್ಟೆ ಆದರೆ, ಎಸ್ಪೆಷಲಿ ಆಫ್ಟರ್ ನಿಮ್ಮದು ಪೀರಿಯಡ್ಸ್ ನಿಂತಾದ್ಮೇಲೆ ಅಂಥವ್ರಿಗೆ ನೀವು ಕ್ಯಾನ್ಸರ್ನ ಸಸ್ಪೆಕ್ಟ್ ಮಾಡ್ಬೋದು.
ಮಾಡ್ಬೋದು.
ಮತ್ತು ಓರಲ್ ಕ್ಯಾನ್ಸರ್ಸ್ ನಮ್ಮ ದೇಶದಲ್ಲಿ ತುಂಬ ಕಾಮನ್, ಮತ್ತು ಬಾಯಿಯ ಮತ್ತು ಗಂಟಲಿನ ಕ್ಯಾನ್ಸರ್. ಏನಾದರೂ ನಿಮಗೆ ಒಂದು ಚಿಕ್ಕ ಅಲ್ಸರ್ ಥರ ಗೊತ್ತಾದರೆ ಅದು ಹೀಲ್ ಆಗ್ತಾನೇ ಇಲ್ಲ, ಎಷ್ಟು ಆ್ಯಂಟಿಬಯೋಟಿಕ್ ತೊಗೊಂಡ್ರು ಎಷ್ಟು ಕ್ರೀಮ್ ಹಾಕಿದ್ರು ಹೀಲ್ ಆಗ್ತಾ ಇಲ್ಲ, ಅಥವಾ ನಿಮ್ಮದು ವಾಯ್ಸ್ ಚೇಂಜ್ ಆಯಿತು, ತುಂಬ ತಿಂಗಳಿಗೆ ವಾಯ್ಸ್ ಚೇಂಜ್ ಆಯಿತು, ಇದೆಲ್ಲ ವಾರ್ನಿಂಗ್ ಸಿಗ್ನಲ್ಸ್ ಅಂತ ಹೇಳ್ತೀವಿ. ಈ ವಾರ್ನಿಂಗ್ ಸಿಗ್ನಲ್ಸ್ನ ನೀವು ರೆಸ್ಪೆಕ್ಟ್ ಮಾಡಿದ್ರೆ ನೀವು ಕ್ಯಾನ್ಸರ್ನ ಅರ್ಲಿಯರ್ ಸ್ಟೇಜ್ಗೆ ಡಯಾಗ್ನೋಸ್ ಮಾಡೋದಂಥ ಒಂದು ಚಾನ್ಸ್ ಇರುತ್ತೆ. ಬಟ್ ವೀಕ್ಷಕರಿಗೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಮೆನಿ ಕ್ಯಾನ್ಸರ್ಸಲ್ಲಿ ನಿಮಗೆ ಅರ್ಲಿ ಸ್ಟೇಜಲ್ಲಿ ಸಿಂಪ್ಟಮ್ಸ್ ಗೊತ್ತಾಗ್ದೂ ಇರ್ಬೋದು. ಅದಕ್ಕೇ ನಾವು ಸ್ಕ್ರೀನಿಂಗ್ ಮಾಡಿ ಅಂತ ಹೇಳ್ತಾ ಇರ್ತೀವಿ.
ಓಕೆ ಡಾಕ್ಟರ್, ಇನ್ನು ಈ ಒಂದು ಕ್ಯಾನ್ಸರ್ ಹೆರಿಡಿಟಿನ ಅಂತ ಕ್ಯಾರಿ ಮಾಡ್ತಾರ? ಹಿಸ್ಟರಿ, ಫ್ಯಾಮಿಲಿ ಹಿಸ್ಟರಿ ಇದ್ದಾಗ ಅವ್ರಿಗೂ ಕೂಡ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತಾ? ಜೊತೆಗೆ ಈ ಕ್ಯಾನ್ಸರ್ ಡಿಟೆಕ್ಟ್ ಮಾಡಲಿಕ್ಕೆ ಕಾಮನ್ ಟೆಸ್ಟ್ಗಳನ್ನು ಯಾವ್ದ್ಯಾವುದು ಅಂತ ಅದು?
ಸೊ ಫಸ್ಟ್ ಕ್ವಶನ್ ನಿಮ್ಮದು ನೋಡೋಣ. ಒಂದು ಹೆರಿಡಿಟ್ರಿನ ಅಂತ ಫಸ್ಟ್ ಕ್ವಶನ್.
ಹೌದು.
ಸೊ ಇದು ಸಾಮಾನ್ಯ ಜನರಲ್ಲಿ ಒಂದು ಮಿತ್ ಅಂತ ಹೇಳ್ತೀವಿ, ಒಂದು ತಪ್ಪು ಕಲ್ಪನೆ ಅಥವಾ ತಪ್ಪು ಮಿಸ್ಇನ್ಫಾರ್ಮೇಷನ್ ಇರೋದೇನಂತಂದರೆ, ಇಲ್ಲ ನಮ್ಮ ಫ್ಯಾಮಿಲಿನಲ್ಲಿ ಯಾರಿಗೂ ಕ್ಯಾನ್ಸರ್ ಇಲ್ಲ, ನಮಗೆ ಕ್ಯಾನ್ಸರ್ ಬರೋದಿಲ್ಲ ಅಂತ. ನಾವು ಅಂಕಿಅಂಶಗಳನ್ನು ನೋಡಿದರೆ ಮೋರ್ ದೆನ್ 90%, 90% ರಿಂದ 95% ಕ್ಯಾನ್ಸರ್ಗೆ ಯಾವುದೇ ರೀತಿಯ ಫ್ಯಾಮಿಲಿ ಹಿಸ್ಟ್ರಿ ಇರೋದಿಲ್ಲ. ಅವರ ಫ್ಯಾಮಿಲಿನಲ್ಲಾಗಲಿ, ಅಕ್ಕ ತಮ್ಮ ಅಣ್ಣ ತಮ್ಮಂದಿರು ಯಾರಾದ್ರೂ ಫ್ಯಾಮಿಲಿ ಇರೋದಿಲ್ಲ. Most of the times 90 to 95% ಈ ಕಾಯಿಲೆ ಬಂದ್ಬಿಟ್ಟು acquired over their own life time. So without hereditary. Only 5 to 6% of the cancers, 5ರಿಂದ 6% cancer ಮಾತ್ರ ಫ್ಯಾಮಿಲಿ ಹಿಸ್ಟ್ರಿ ಇರ್ತದೆ. ಸೊ ಅದೊಂದು ತಪ್ಪು ಕಲ್ಪನೆ ಹೋಗಬೇಕು. ಫ್ಯಾಮಿಲಿ ಇರುತ್ತೆ, ಜೆನೆಟಿಕ್ ರೀಸನ್ಸ್ ಕೂಡ ಇದೆ ಇದು ಕ್ಯಾನ್ಸರ್ಗಳಿಗೆ, ಬಟ್ ಅದು ಓನ್ಲಿ 5% ಮಾತ್ರ. 95% it is not a hereditary type. Next ನೀವು ಕೇಳಿದ್ದು ಕಾಮನ್ ಟೆಸ್ಟ್.
ಕಾಮನ್ ಟೆಸ್ಟ್.
ಒಂದು ಟೆಸ್ಟ್ ಅಂತ ಇಲ್ಲ, ಸಾರ್ವತ್ರಿಕವಾಗಿ ಎಲ್ರಿಗೂ ಒಂದು ಟೆಸ್ಟ್ ಮಾಡಿದರೆ ಕ್ಯಾನ್ಸರ್ ಕಂಡುಹಿಡಿಬೋದಾ, ಆ ಥರ ಯಾವುದಾದ್ರೂ ಒಂದೇ ಒಂದು ಟೆಸ್ಟ್ ಇದೆಯಾ ಅಂತ ನೀವು ಕೇಳಿದರೆ ಆ ಥರ ಯಾವುದೂ ಟೆಸ್ಟ್ ಇಲ್ಲ. ನಾನು ನಿಮ್ಗಾಗಲೇ ಹೇಳ್ದಂಗೆ ಬೇರೆ ಬೇರೆ ಭಾಗಗಳಿದೆ ನಮ್ಮ ಬಾಡಿಲಿ. ಯಾವ ಭಾಗ ಅಫೆಕ್ಟ್ ಆಯಿತು ಅಂತ ನೋಡಿಬಿಟ್ಟು ಅದರದ್ದು ಸಿಂಪ್ಟಮ್ಸ್ ಬರ್ತದೆ. ಸೊ ಆ ಲಕ್ಷಣ, ರೋಗ ಲಕ್ಷಣಗಳನ್ನು ನೋಡಿ ಡಾಕ್ಟರ್ ಎಕ್ಸಾಮಿನೇಷನ್ ಮಾಡಿ ಅದಕ್ಕೆ ತಕ್ಕನಾದ ಟೆಸ್ಟ್ಗಳು ಯಾವ್ದು ಮಾಡಬೇಕು ಅಂತ ಮಾಡ್ತಾರೆ. ಸೊ ಈ ಥರ ಒಂದು ಟೆಸ್ಟ್ ಅಂತ ಇಲ್ಲ. ರೋಗ ಲಕ್ಷಣಗಳನ್ನು ನೋಡಿ ಎಕ್ಸಾಮಿನೇಷನ್ ಮಾಡಿ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ. So there are so many test, ಯಾವುದು ಅವರಿಗೆ ಬೇಕು ಅಂತಂದು ಹೇಳ್ಬಿಟ್ಟು ಡಾಕ್ಟರ್ ಡಿಸೈಡ್ ಮಾಡ್ತಾರೆ. ಒಂದು ಸಿಂಪಲಾಗಿ ಒಂದು ಈ ಥರ ಟೆಸ್ಟ್ ಮಾಡಿಸಿ ನಿಮಗೆಲ್ಲ ಕ್ಯಾನ್ಸರ್ಗಳನ್ನು ಕೂಡ ರೂಲ್ ಔಟ್ ಮಾಡ್ಬೋದು, ಆ ಥರ ಯಾವುದು ಟೆಸ್ಟ್ ಇಲ್ಲ.
ಓಕೆ ಡಾಕ್ಟರ್, ಕೆಲವು ಟೆಸ್ಟ್ಗಳನ್ನು ಮೆನ್ಷನ್ ಮಾಡ್ಬೋದಾ ಅಂದರೆ ಕಾಮನ್ ಆಗಿ?
ಸೊ ಸಪೋಸ್ ಇದು breast cancer and lung cancer, ಇವೆರಡು most common reason, most common cancers. Breast ಕ್ಯಾನ್ಸರ್ಗೆ ಮ್ಯಾಮೋಗ್ರಾಮ್ ಅಂತ ಒಂದು ಟೆಸ್ಟ್ ಇದೆ. ಇದು ಚೆಸ್ಟ್ ಎಕ್ಸ್ರೇ ಥರನೇ ಬ್ರೆಸ್ಟ್ದು ಎಕ್ಸ್ರೇಗೆ ಮ್ಯಾಮೋಗ್ರಾಮ್ ಅಂತ ಕರಿತೀವಿ. ಆ್ಯಂಡ್ ಲಂಗ್ ಕ್ಯಾನ್ಸರ್ಗೆ ಲೋ ಡೋಸ್ CT scan ಅಂತ, ತುಂಬ ರೇಡಿಯೇಷನ್ ಕಮ್ಮಿ ಇರೋದು ಲೋ ಡೋಸ್ CT scan ಅಂತ ಟೆಸ್ಟ್ ಇದೆ. ಸೊ ಹಾಗೆ ಬೇರೆ ಬೇರೆ ಈಗ ಬಾಯಿದ ಕ್ಯಾನ್ಸರ್ ಆಗಿರ್ಬೋದು. ಬಾಯಿದ ಕ್ಯಾನ್ಸರ್ ENT doctor ನೋಡಿ ಒಂದು ಯಾವುದಾದ್ರೂ ಅಲ್ಸರ್ ಇದೆ, ಬಾಯಲ್ಲಿ ಅಲ್ಸರ್ ಆಗಿದೆ, ಅದು ಹೀಲ್ ಆಗ್ತಿಲ್ಲ, ಒಂದು 2 ವಾರ ಆದರೂ ಕೂಡ ಹಾಗೆ ಅಲ್ಸರ್ ಉಳ್ಕೊಂಡಿದೆ ಅಂದರೆ ಅದಕ್ಕೆ ಬಯಾಪ್ಸಿ ಅಂತ ಮಾಡ್ತಾರೆ. ಹಾಗೆ ಬಿಳಿ ಬಟ್ಟೆ ಅಥವಾ ಕೆಂಪು ಬಟ್ಟೆ ಬರುತ್ತೆ ಅಂತ ಡಾಕ್ಟರ್ ಮಂಗೇಶ್ ಹೇಳಿದ್ರಲ್ಲ, ಸೊ ಅದಕ್ಕೆ ಗೈನಕಾಲಜಿಸ್ಟ್ ಎಕ್ಸಾಮಿನೇಷನ್ ಮಾಡಿಬಿಟ್ಟು ಅಬ್ನಾರ್ಮಲ್ ಏನಾದರೂ ಇದ್ದರೆ ಅಲ್ಲಿ ಒಂದು ಬಯಾಪ್ಸಿ ತೊಗೊಳ್ತಾರೆ. ಸೊ ಮೇನ್ಲಿ ಬಯಾಪ್ಸಿ ಅನ್ನೋದು ಆಲ್ಮೋಸ್ಟ್ ಎಲ್ಲ ಕ್ಯಾನ್ಸರಲ್ಲೂ ಕೂಡ ನಾವು ಬಯಾಪ್ಸಿ ಅನ್ನೋದೊಂದು ಟೆಸ್ಟ್ ಮಾಡೇ ಮಾಡ್ತೀವಿ. ಅದು ಬಿಟ್ಟು ಈ ಎಕ್ಸ್ರೇ ಥರ mammogram, X-ray and CT scan, these are the common test.
Okay doctor, ಈಗ ಡಾಕ್ಟರ್, ನಮ್ಮ ಸೊಸೈಟಿಯಲ್ಲಿ ಕ್ಯಾನ್ಸರ್ ಅವೇರ್ನೆಸ್ಸನ್ನು ಮಾಡ್ತಿದ್ದಾರೆ ತುಂಬ ಜನ. ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಕೂಡ ಈಗ ಒಂದಷ್ಟು ಮಾತುಕತೆಗಳು ನಡೀತು. ಹಾಗೆ ಸೊಸೈಟಿಯಲ್ಲಿ ಬೇಕಾದಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಸ್ ಆಗ್ತಿದೆಯಾ ಅಂತ. ಇನ್ನು ನಮ್ಮ ದೇಶಕ್ಕೆ ಬಂತಂದರೆ ಇಲ್ಲೂ ಕೂಡ ಹೆಚ್ಚಿನ ಕ್ಯಾನ್ಸರ್ ರೇಟ್ಸ್ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ಗಳು ಯಾವ ರೀತಿ ಇದೆ ಅಂತ?
ಸೊ ಸ್ಕ್ರೀನಿಂಗ್ ಅಂದರೆ ಏನು? ನಾವು ಏನಾದರೂ ಕ್ಯಾನ್ಸರ್ ಬಂದರೆ ಅದನ್ನು ನೀವು ಅರ್ಲಿ ಸ್ಟೇಜನ್ನು ಡಿಟೆಕ್ಟ್ ಮಾಡೋಕ್ಕೆ ಒಂದು ಪ್ರೋಗ್ರಾಮ್ನ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಅಂತ ಹೇಳ್ತೀವಿ. ಈ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಏನಕ್ಕೆ ಪಾಪ್ಯುಲರ್ ಆಯ್ತಂದರೆ, ನೀವು ಅರ್ಲಿ ಸ್ಟೇಜಲ್ಲಿ ಕ್ಯಾನ್ಸರ್ನ ಡಿಟೆಕ್ಟ್ ಮಾಡಿದ್ರೆ ಹೈಯೆಸ್ಟ್ ಕ್ಯೂರ್ ರೇಟ್ನ ಪಡಿಸ್ಬೋದು. That is a very simple concept of screening. ಯಾವುದಾದ್ರೂ ಇರಲಿ, ಇವನ್ ಹಾರ್ಟ್ ಪ್ರಾಬ್ಲಮ್ ಇದ್ರೂ ನಿಮ್ಮ ಸ್ಕ್ರೀನಿಂಗ್ ಮಾಡಿದ್ರೆ ಅರ್ಲಿ ಸಿಚುವೇಷನಲ್ಲಿ ಹಾರ್ಟ್ ಅಟ್ಯಾಕ್ ಆಗೋದು ಮುಂಚೆನೇ ನೀವು ಆ್ಯಂಜಿಯೋಪ್ಲಾಸ್ಟಿ ಮಾಡಿ ಸರಿ ಮಾಡ್ಬೋದು. That is the idea of screening program. ಈಗ ಸ್ಕ್ರೀನಿಂಗ್ ಪ್ರೋಗ್ರಾಮಲ್ಲಿ ಏನು ಮೋಸ್ಟ್ ಇಂಪಾರ್ಟೆಂಟ್ ಇರಬೇಕಂದ್ರೆ ಅದನ್ನು ಈಸಿಯಾಗಿ ಎಕ್ಸಿಕ್ಯೂಟ್ ಮಾಡೋಕ್ಕೆ ಇರಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ದೇಶದಲ್ಲಿ 140 ಕೋಟಿ ಜನ ಇದ್ದಾರೆ. ನೀವು ಸ್ಕ್ರೀನಿಂಗ್ ಮಾಡೋಕ್ಕೆ ಎಲ್ಲದಕ್ಕೂ ಮಾಡೋಕ್ಕೆ ಹೋದರೆ it is improbable, difficult to do it. ಯಾಕಂದರೆ ಮೋಟಿವೇಶನ್ ಇಶ್ಯೂಸ್ ಇರುತ್ತೆ, ಸ್ಟಿಗ್ಮಾ ಇರುತ್ತೆ, ತುಂಬ ಜನ ಪ್ರಾಬ್ಲಮ್ಸ್ ಇರುತ್ತೆ. ಸೊ ನಮ್ಮ ದೇಶದಲ್ಲಿ there is actually a program, a national program ಅಂತ ಇದೆ for prevention and control of stroke, cardiovascular disease, diabetes and cancer.
Cancer.
So this is a very, very big program and a very good initiative taken by the central government. It is also included in the Ayushman Bharat.
Okay.
Okay, Ayushman Bharat ಯೋಜನೆದಲ್ಲೂ ಇದನ್ನು ಇನ್ಕ್ಲೂಡ್ ಮಾಡಲಾಗಿದೆ. ಬಟ್ ಲಾಸ್ಟ್ 2 ಇಯರ್ಸ್ ಮುಂಚೆ ಒಂದು ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆ ಪ್ರಕಾರ ಏನು ಬಂದಿದೆ ಅಂದರೆ, ನಮ್ಮ ದೇಶದಲ್ಲಿ ನೀವು ಕಂಪ್ಲೀಟ್ ಇಂಡಿಯಾದಲ್ಲಿ ನೋಡಿದ್ರೆ only 1 to 2% of the population is screened.
Okay.
ಏನಕ್ಕಂದರೆ ಜನ ಬರಲ್ಲ, ಫ್ರೀ ಕೊಟ್ಟರು ಬರಲ್ಲ.
ಬರ್ತಿಲ್ಲ.
ಸೊ ನಾನು ಏನು ಎಲ್ಲರಿಗೂ ಹೇಳ್ತೀನಂದರೆ, ಆದಷ್ಟು ಸ್ಕ್ರೀನಿಂಗ್ ಪ್ರೋಗ್ರಾಮ್ನ ಯೂಸ್ ಮಾಡ್ಕೊಳ್ಳಿ. ಬಟ್ ಅದರಲ್ಲಿ ನಾವು top 3 cancers, breast cancer, ಗರ್ಭಕೋಶದ cancer, that is your cervical cancer, and oral cancer, ಇದಕ್ಕೆ ಏನು ಸ್ಕ್ರೀನಿಂಗ್ ಮಾಡ್ಬೋದು ಅಂತ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಬ್ರೆಸ್ಟ್ ಕ್ಯಾನ್ಸರ್ಗೆ ಮ್ಯಾಮೋಗ್ರಾಮ್ ಮಾಡ್ಬೋದು. More important than that, breast self examination.
Self examination.
ಒಂದು ಹೆಂಗಸು ಅವಳನ್ನ ನೀವು ಟ್ರೈನ್ ಮಾಡಿದ್ರೆ to how to do self breast examination, you can prevent a huge number of advanced cancers.
Yes.
Number one. Number two, ಈಗ ಸರ್ವೈಕಲ್ ಕ್ಯಾನ್ಸರ್ ರೀಸೆಂಟಾಗಿ ಸ್ವಲ್ಪ ಕಾಂಟ್ರವರ್ಸಿ ಆಗಿತ್ತು regarding cervical cancer be done by one celebrity. But the message here is, ನೀವು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ವ್ಯಾಕ್ಸಿನ್ನ ಟೈಮ್ಲಿ ತೊಗೊಂಡ್ರೆ, ಅಂದರೆ ಚಿಕ್ಕ ವಯಸ್ಸಲ್ಲಿ ಇವನ್ ಅಟ್ ಸ್ಕೂಲ್ ಲೆವೆಲ್ ನೀವು ಅದನ್ನು ಕೊಡಿಸಿದ್ರೆ, you can make sure that you can prevent almost 95% of the cervical cancers in our country.
Cancer.
ನಿಮಗೆ ಗೊತ್ತಿರಬೇಕು, ನಮ್ಮ ದೇಶದಲ್ಲಿ ಆಲ್ಮೋಸ್ಟ್ 8.5 ಲ್ಯಾಕ್ Cervical cancer cases die every year. That is a very preventable cancer.
Yes yes okay.
And oral cancer, ಈಗ ನೀವು ಟೊಬ್ಯಾಕೊ ಚೂಯಿಂಗ್ ಮಾಡ್ತಾ ಇದ್ದೀರಾ ಅಥವಾ ಸ್ಮೋಕ್ ಮಾಡ್ತಾ ಇದ್ದೀರಾ, ತುಂಬ ಜಾಸ್ತಿ ಆಲ್ಕೋಹಾಲ್ನ ಅಬ್ಯೂಸ್ ಮಾಡ್ತಾ ಇದ್ದೀರಾ ಅಂಥವರು, all you need to do is show your mouth to somebody.
Okay doctor.
So there is a stigma attached to screening. Screening programs available ಇದೆ. ಈವನ್ ಪ್ರೈವೇಟ್ ಸೆಟಪ್ ಸಹ, ನಾವೆಲ್ಲ ಪ್ರೈವೇಟ್ ಸೆಟಪ್ಪಲ್ಲಿ ಕೆಲಸ ಮಾಡ್ತೀವಿ, ಅಲ್ಲೂ ಕೆಲವು ಜನ ಭಯದಿಂದ ಬರುವಾಗ ನಾವು ಅದನ್ನು ಸ್ಕ್ರೀನಿಂಗ್ ಮಾಡ್ತೀವಿ. So it is definitely there and it should be availed.
Okay okay
ಯಾಕಂದರೆ if cancer is detected early, it is not only curable, but it is extremely cheap to cure the cancer at the earliest stage.
okay doctor, ಮತ್ತಷ್ಟು ಮಾಹಿತಿಯನ್ನು ಪಡ್ಕೋಬೇಕು ನಿಮ್ಮಿಂದ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡು ಬರೋಣ. ಡಿಯರ್ ಡಾಕ್ಟರ್ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಬ್ರೇಕ್ನ ಬಳಿಕ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಡಾಕ್ಟರ್, ಈಗ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂತ ಬಂದರೆ ಯಾವೆಲ್ಲ ಟ್ರೀಟ್ಮೆಂಟ್ ಆಪ್ಷನ್ಸ್ ಅವೈಲೇಬಲ್ ಇದೆ ಆ್ಯಂಡ್ ವೇರಿಯಸ್ ಕ್ಯಾನ್ಸರ್ಸ್ಗೆ ಡ್ಯೂರೇಷನ್, ಟ್ರೀಟ್ಮೆಂಟ್ ಡ್ಯೂರೇಷನ್ ಏನಾದರೂ ಡಿಫರ್ ಆಗುತ್ತಾ ಅಂತ ಡಾಕ್ಟರ್?
ಸೊ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂತ ಬಂದಾಗ ಕೆಲವೊಂದು ಕ್ಯಾನ್ಸರ್ಗಳಿಗೆ ಆಪ್ರೇಷನ್ ಅಂತ ಮಾಡಬೇಕಾಗುತ್ತೆ. ಒಂದೇ ಜಾಗದಲ್ಲಿದ್ದಾಗ ಅದನ್ನು ಆಪ್ರೇಷನ್ ಮಾಡಿ ರಿಮೂವ್ ಮಾಡೋದಿರ್ತದೆ. ಕೆಲವು ಜಾಗಕ್ಕೆ ರೇಡಿಯೇಷನ್ ಟ್ರೀಟ್ಮೆಂಟ್ ಅಂತ ಕೊಡ್ತಾರೆ. ಆಪ್ರೇಷನ್ ಮಾಡೋಕ್ಕಾಗೋದಿಲ್ಲ ಅಥವಾ ತುಂಬ ನೋವಿದೆ ಅಂತ ಆ ಜಾಗಕ್ಕೆ ರೇಡಿಯೇಷನ್ ಟ್ರೀಟ್ಮೆಂಟ್ ಅಂತ ಕೊಡ್ತಾರೆ. ನೆಕ್ಸ್ಟು ಬಂದ್ಬಿಟ್ಟು ಇಂಜೆಕ್ಷನ್ಸ್ ಅಥವಾ ಟ್ಯಾಬ್ಲೆಟ್ಗಳು ಇರ್ತವೆ. ಅದು we call it as a chemotherapy. ಹೇಗೆ ಏನೋ ಇನ್ಫೆಕ್ಷನ್ ಆಯಿತು ಅಂತಂದರೆ ನಾವು ಆ್ಯಂಟಿಬಯೋಟಿಕ್ಸ್ ಹೇಗೆ ಕೊಡ್ತೀವಲ್ವ, ಹಾಗೆ ಕ್ಯಾನ್ಸರ್ ಬಂತು ಅಂದರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋ ಮೆಡಿಸಿನ್ಗೆ ನಾವು ಕೀಮೋಥೆರಪಿ ಅಂತ ಬ್ರಾಡಾಗಿ ಹೇಳ್ತೀವಿ. ಸೊ ಕೀಮೋಥೆರಪಿ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಕೆಮಿಕಲ್ನ ನಾವು ಕೊಟ್ಬಿಟ್ಟು ಆ ಕಾಯಿಲೆ ವಾಸಿಯಾಗೋ ಥರ ಟ್ರೀಟ್ಮೆಂಟ್ ಮಾಡೋದು. So this is a broad terminology. Last 20-30 ವರ್ಷಗಳ ಹಿಂದೆ ಈ ಮೂರು ಥರದ ಟ್ರೀಟ್ಮೆಂಟ್ಗಳು ಇರ್ತಿತ್ತಷ್ಟೆ. ಸೊ ನಾವು ಹೇಳಬೇಕಂದ್ರೆ ಕ್ಯಾನ್ಸರ್ಲಿ ಪ್ರತಿಯೊಂದು ತಿಂಗಳಲ್ಲೂ ಹೊಸ ಹೊಸ ಟ್ರೀಟ್ಮೆಂಟ್ಗಳು ಬರ್ತಾಯಿದೆ. ಹೋದ ವರ್ಷ ನಾವು ಕ್ಯಾನ್ಸರ್ ಹೇಗೆ ಟ್ರೀಟ್ಮೆಂಟ್ ಮಾಡ್ತಿದ್ವಿ ಅದಕ್ಕೆ ನೋಡ್ಕೊಂಡ್ರೆ ಈ ವರ್ಷ there will be new medication, ಹೊಸ ಹೊಸ ಮೆಡಿಕೇಷನ್ಸ್ ಬರ್ತದೆ. And we call it as a targeted therapy. ಈ ಕ್ಯಾನ್ಸರಲ್ಲಿ ಏನೋ ಒಂದು ಅಬ್ನಾರ್ಮಲ್ ಇರೋದನ್ನು ನೋಡಿಬಿಟ್ಟು ಆ ಟಾರ್ಗೆಟ್ ಮಾಡಿಬಿಟ್ಟು ಯಾವುದಾದ್ರೂ ಮೆಡಿಸಿನ್ ಕೊಡ್ಬೋದಾ ಅಂತ ಹೇಳ್ತೀವಿ. ಅದಕ್ಕೆ ಟಾರ್ಗೆಟೆಡ್ ಥೆರಪಿ ಅಂತ ಹೇಳ್ತೀವಿ. Then ಈಗ ಲೇಟೆಸ್ಟ್ ಅಡ್ವಾನ್ಸಸ್ ಬಂದ್ಬಿಟ್ಟು ಇಮ್ಯುನೋಥೆರಪಿ ಅಂತ ಹೇಳ್ಬಿಟ್ಟು. ಇಮ್ಯುನೋಥೆರಪಿ ಅಂತಂದರೆ ನಮ್ಮ ಕ್ಯಾನ್ಸರ್ ಹೇಗೆ ಬೆಳೀತದೆ ಅಂತಂದರೆ ನಮ್ಮ ಬಾಡಿ ಇಮ್ಯುನಿಟಿ ಆ ಕ್ಯಾನ್ಸರ್ ಇದೆ ಅಂತ ಐಡೆಂಟಿಫೈ ಮಾಡಿಬಿಟ್ಟು ಅದನ್ನು ಸಾಯಿಸೋದ್ರಲ್ಲಿ ಆಗ್ತಾಯಿಲ್ಲ, ಸಾಯಿಸೋಕ್ಕಾಗ್ತಾಯಿಲ್ಲ ಬಾಡಿ ಇಮ್ಯುನಿಟಿಗೆ. ಸೊ ನಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡಿದರೆ ನಮ್ಮ ಬಾಡಿ ಇಮ್ಯುನಿಟಿನೇ ಕ್ಯಾನ್ಸರ್ ವಿರುದ್ಧ ಹೋರಾಡ್ಬಿಟ್ಟು ಕೆಲಸ ಮಾಡ್ತದೆ. ಸೊ ಇದು ಹೊಸ ಟ್ರೀಟ್ಮೆಂಟ್, ಇದಕ್ಕೆ ಇಮ್ಯುನೋಥೆರಪಿ ಅಂತ ಹೇಳ್ತೀವಿ. ಇಮ್ಯುನೋಥೆರಪಿ ಕೂಡ ಜಸ್ಟ್ ಒಂದು ಇಂಜೆಕ್ಷನ್ ಥರ 1 ಅವರಲ್ಲಿ ಇಂಜೆಕ್ಷನ್ ಹೋಗ್ತದೆ. So this is the latest advance. ಹಾಗೆ ಕೆಲವು ಲ್ಯುಕೇಮಿಯಾ, ಎಸ್ಪೆಷಲಿ ಬ್ಲಡ್ ಕ್ಯಾನ್ಸರ್ಗಳಿಗೆ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಮಾಡಬೇಕಾಗ್ತದೆ. ಸೊ ಅಬ್ನಾರ್ಮಲ್ ಇದನ್ನು ತೆಗೆಯೋದಕ್ಕೆ ನಾವು ಸ್ಟೆಮ್ ಸೆಲ್ಸ್ ಅಂತ ತೊಗೊಂಡು, ಬೋನ್ ಮ್ಯಾರೋ ಸ್ಟೆಮ್ ಸೆಲ್ಸ್ ತೊಗೊಂಡ್ಬಿಟ್ಟು ಅದನ್ನು ಹಾರ್ವೆಸ್ಟ್ ಮಾಡಿಬಿಟ್ಟು, ಅಥವಾ we can add some more, ಅದನ್ನು ಬೂಸ್ಟ್ ಮಾಡಿಬಿಟ್ಟು, ಇಮ್ಯುನಿಟಿ ಬೂಸ್ಟ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಕೊಡ್ತೀವಿ. ಅದಕ್ಕೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಥವಾ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ. ಕೆಲವು ಕ್ಯಾನ್ಸರ್ಗಳಿಗೆ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಟ್ಯಾಬ್ಲೆಟ್, ಸಿಂಪಲ್ ಟ್ಯಾಬ್ಲೆಟ್ ಅಷ್ಟೇ ಕೊಡೋದು ನಾವು. ಎಸ್ಪೆಷಲಿ ನವಡೇಸ್ ಲಂಗ್ ಕ್ಯಾನ್ಸರ್ ತಗೊಳ್ಳಿ ನೀವು, ಆಲ್ಮೋಸ್ಟ್ 50% ಲಂಗ್ ಕ್ಯಾನ್ಸರ್ಗೆ we will be able to identify particular genetic mutation. ಈ ಮ್ಯೂಟೇಷನ್ ಆಗಿ ಈ ಜೀನಿಂದ ಈ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾದರೆ ಅದಕ್ಕೆ ಟಾರ್ಗೆಟೆಡ್ ಥೆರಪಿ ಅಂತ ಹೇಳ್ತೀವಿ. It will be in the simple tablet ಥರ. ನಾವು ಹೇಗೆ BP ಅಥವಾ ಶುಗರ್ಗೆ ನಾವು ಹೇಗೆ ಟ್ರೀಟ್ಮೆಂಟ್ ಕೊಡ್ತೀವಲ್ವ, ಆ ಥರ ಒಂದು ಟ್ಯಾಬ್ಲೆಟ್ ಕೊಡ್ತೀವಿ. ಸೊ ಕೀಮೋಥೆರಪಿ ಇಲ್ಲ, ರೇಡಿಯೇಷನ್ ಥೆರಪಿ ಇಲ್ಲ, ಸರ್ಜರಿ ಇರೋದಿಲ್ಲ. ಸೊ ಹೇಗೆ BP ಶುಗರ್ಗೆ ಟ್ಯಾಬ್ಲೆಟ್ ತೊಗೊಂತಾರೆ, ಡೈಲಿ ಒಂದು ಟ್ಯಾಬ್ಲೆಟ್ ತೊಗೊಂತಾರಲ್ಲ, ಆ ಥರ this is called targeted therapy. And ಕೆಲವೊಂದು ಕಾಯಿಲೆಗಳಿಗೆ ಸರ್ಜರಿ ಮಾಡಬೇಕಾಗ್ತದೆ, ಕೆಲವೊಂದು ಕಾಯಿಲೆಗೆ ರೇಡಿಯೇಷನ್ ಕೊಡಬೇಕಾಗ್ತದೆ, ಕೆಲವೊಂದು ಕಾಯಿಲೆಗಳಿಗೆ ಸಿಂಪಲ್ ಟ್ಯಾಬ್ಲೆಟ್ ಕೊಡ್ತೀವಿ, ಅಲ್ಲಿ ಕೆಲವೊಂದು ಕಾಯಿಲೆಗಳಿಗೆ ಮೂರೂ ಮಾಡಬೇಕಾಗ್ತದೆ, ಕೆಲವೊಂದು ಇದಕ್ಕೆ immunotherapy and advance treatment targeted therapies ಅಂತ ಕೊಡ್ತೀವಿ. So there particular CML ಅಂತ ಇವಾಗ ಒಂದು ಕಾಯಿಲೆ ಇದೆ, ಅಥವಾ ಪ್ರೋಮೈಲೋಸಿಟಿಕ್ ಲುಕೀಮಿಯಾ ಅಂತ ಇದೆ, ಆ್ಯಂಡ್ ಮೆನಿ ಲಂಗ್ ಕ್ಯಾನ್ಸರ್ಗೆ where there is a genetic mutation. ಈ ಕಾಯಿಲೆಗಳಿಗೆಲ್ಲ ಟ್ಯಾಬ್ಲೆಟ್ ಒನ್ಸ್ ಎ ಡೇ ಅಥವಾ ಟ್ವೈಸ್ ಎ ಡೇ ಟ್ಯಾಬ್ಲೆಟ್ಗಳಿಂದ ಈವನ್ ಸ್ಟೇಜ್ 4, ನಾಲ್ಕನೇ ಸ್ಟೇಜ್, ಲಾಸ್ಟ್ ಸ್ಟೇಜಲ್ಲಿರೋ ಕಾಯಿಲೆಗಳು ಕೂಡ ಟ್ರೀಟ್ಮೆಂಟ್ ಸಿಂಪಲ್ ಟ್ಯಾಬ್ಲೆಟಲ್ಲಿ ಮಾಡ್ತೀವಿ. ಸೊ ಇವಾಗ ಹೇಳಬೇಕಂತಂದರೆ cancer treatment is so advanced as of now at least ಲಕ್ಷಗಟ್ಟಲೆ ಜನ ಸಿಂಪಲ್ ಟ್ಯಾಬ್ಲೆಟ್ ತೊಗೊಂಡು ಕ್ಯಾನ್ಸರ್ನ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತಾರೆ. So these are the newer advances in the cancer treatment.
Okay doctor, ಮತ್ತಷ್ಟು ಮಾಹಿತಿಯನ್ನು ತಿಳಿಸ್ಕೊಡಿ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಡಿಯರ್ ಡಾಕ್ಟರ್ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
Let's go, sir.
Technology that keeps you ahead. Trust that keeps you going. South Indian Bank. Experience next gen banking.
ಏನಾಯ್ತು?
ಅದು ಕವಿತಾ ಆಂಟಿಯವರ ಹೂವಿನ ಕುಂಡ.
ಹೋಗು, ಸಾರಿ ಹೇಳು.
Soft touch fabric conditioner 2x French ಪರ್ಫ್ಯೂಮ್ನೊಂದಿಗೆ ಪರಿಮಳ ಹೇಗಿದೆ ಅಂದ್ರೆ ಮನಸ್ಸನ್ನು ಸಾಫ್ಟ್ ಆಗಿಸುತ್ತೆ. ಸಾಫ್ಟ್ ಟಚ್ 2x French ಪರ್ಫ್ಯೂಮ್ನೊಂದಿಗೆ ಪರಿಮಳ ಹೇಗಿದೆ ಅಂದ್ರೆ ಮನಸ್ಸನ್ನು ಸಾಫ್ಟ್ ಆಗಿಸುತ್ತೆ.
ನೀವು ಅಡವಿಟ್ಟಿರೋ ಚಿನ್ನಕ್ಕೆ ಎಲ್ಲೂ ಸರಿಯಾದ ಬೆಲೆ ಸಿಗ್ತಿಲ್ವಾ? ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಸಿಗ್ಬೇಕು ಅಂದ್ರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಬನ್ನಿ. Call 6366111999.
VIP hair colour shampoo. Bowl, gloves ಅಗತ್ಯವಿಲ್ಲ. ಗ್ಲೌಸೇ ಇಲ್ಲದೆ ಶಾಂಪೂ ಅನ್ನು ನಿಮ್ಮ ಒದ್ದೆ ಕೈಯಲ್ಲಿ ತಗೊಂಡು ಬಿಳಿ ಕೂದಲ ಮೇಲೆ ಶಾಂಪೂ ತರಹಾನೇ ಮಸಾಜ್ ಮಾಡಿ. 15 ನಿಮಿಷದಲ್ಲಿ ವಾಶ್ ಮಾಡಿ. ಇದು ನಿಮ್ಮ ಸ್ಕಿನ್ ನಲ್ಲಿ ಅಂಟೋದೇ ಇಲ್ಲ, ನಿಮ್ಮ ಹೇರ್ ನಲ್ಲಿ ಮಾತ್ರ ಅಂಟೋತೆ.
VIP hair colour shampoo.
ಪಕ್ಕಾ.
ಮೋದಿ ಸರ್ಕಾರದ ಗ್ಯಾರಂಟಿ, ಆಹಾರ ಭದ್ರತೆ ಖಾತ್ರಿ. ಪ್ರತಿ ತಿಂಗಳು 80 ಕೋಟಿ ಜನರು ಉಚಿತ ಪಡಿತರ ಪಡೆಯುತ್ತಿದ್ದಾರೆ. ನಮ್ಮ ಸಂಕಲ್ಪ ಅಭಿವೃದ್ಧಿ ಹೊಂದಿದ ಭಾರತ.
ಟರ್ಬೋ ಸ್ಟೀಲ್ LRF ಟೆಕ್ನಾಲಜಿಯಿಂದ ತಯಾರಿಸಿರುವ ಏಕೈಕ LPS TMT bar.
ಇದು ನಿಮ್ಮ ಮನೆಯ ದೃಢತೆಯ ವಿಚಾರ. ಸ್ವಲ್ಪ ಯೋಚನೆ ಮಾಡಿ.
ಹೊಸ ಏರಿಯಲ್ ವಿರುದ್ಧ 100 ಹಠಮಾರಿ ಕಲೆ ಚಾಲೆಂಜ್ ಆನ್.
ಉಪ್ಪಿನಕಾಯಿ, ನಿನ್ನೆಯ ಸಾಂಬಾರ್ ಅಸಾಧ್ಯ.
ಅರಿಶಿಣ, ಈಗ ಸಾಧ್ಯ. ಏರಿಯಲ್ನ ಸ್ಟೈನ್ ಹಂಟರ್ಸ್ ತೆಗೆಯುತ್ತವೆ 100 ಹಠಮಾರಿ ಕಲೆ ಇನ್ ಒನ್ ವಾಶ್.
ವಾವ್!
ಏರಿಯಲ್ 100 ಕಲೆ ಒಂದು ವಾಶ್.
ನೀವು ಬ್ರಷ್ ಮಾಡೋ ವಿಧಾನ ಸರಿದೆ? ಇಂಡಿಯನ್ ಡೆಂಟಲ್ ಅಸೋಸಿಯೇಷನ್ ಸಲಹೆ ನೀಡಿದೆ, ಸಾಫ್ಟ್ ಬ್ರಿಸಲ್ ಟೂತ್ ಬ್ರಷ್ ನಿಂದ ಮುಂದೆ ಸರ್ಕ್ಯುಲರ್ ಆಗಿ, ಹಿಂದೆ ವರ್ಟಿಕಲ್ ಆಗಿ 2 ನಿಮಿಷ ಕಾಲ ದಿನಕ್ಕೆ 2 ಬಾರಿ ಬ್ರಷ್ ಮಾಡಿ. ಐಡಿಎ ಹೇಳುತ್ತದೆ, ಮೃದುವಾಗಿ ಬ್ರಷ್ ಮಾಡಿ. ಸೆನ್ಸೋಡೈನ್ ಸಾಫ್ಟ್ ಟೂತ್ ಬ್ರಷ್ ಗಳನ್ನೇ ಬಳಸಿ.
ಈ ಪುಟ್ಟ ಗಿಡಕ್ಕೆ ನೀರು ಹಾಕಿ ಜೋಪಾನ ಮಾಡಿದ್ರೆ ನಾಳೆ ಬೆಳೆದು ದೊಡ್ಡ ಮರವಾಗಿ ನಮಗೆ ನೆರಳು ನೀಡುತ್ತೆ.
ಈ ಪುಟ್ಟ ಹೃದಯನ ಇಂದಿನಿಂದ ಜೋಪಾನ ಮಾಡಿದ್ರೆ ನಮ್ಮ ನಾಳೆಗಳು ಸಂತೋಷ ತರುತ್ತೆ. ಕೊಡಚಾದ್ರಿ ಚಿಟ್ ಫಂಡ್ಸ್ ಅಲ್ಲಿ ಹಣ ತೊಡಗಿಸಿದ್ರೆ
ನಮ್ಮ ಬದುಕು ಬಿಂದಾಸಾಗಿರುತ್ತೆ.
ಜಾಯಿಂಟ್ ಪೇನ್ಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ಸ್ನ ಅಮೇಸಿಂಗ್ ರಿಸಲ್ಟ್ ಎಲ್ರಿಗೂ ಗೊತ್ತು. ಆದ್ರೆ ನಿಮ್ಗೆ ಗೊತ್ತಾ, ಹಳೆಯ ಮತ್ತು ಹೆಚ್ಚಿನ ನೋವಿಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ ಜೊತೆ ಜೊತೆಗೆ ಡಾಕ್ಟರ್ ಆರ್ಥೋ ಕ್ಯಾಪ್ಸೂಲ್ ಅನ್ನು ಸಹ ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು ಅಂತ. ಇದೇನು ಟೆಂಪರರಿ ಪೇನ್ ಕಿಲ್ಲರ್ ಅಲ್ಲ, ಆಯುರ್ವೇದಿಕ್ ಔಷಧ.
ಬ್ರೇಕ್ನ ಬಳಿಕ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಡಾಕ್ಟರ್, ಈಗ ಕ್ಯಾನ್ಸರ್ ಅಂತ ಬಂದಾಗ ಸೊಸೈಟಿಯಲ್ಲಿ ಒಂದು ರೀತಿಯ ಸ್ಟಿಗ್ಮಾ ಅಟ್ಯಾಚ್ ಆಗಿಬಿಟ್ಟಿದೆ, ತುಂಬ ಮಿತ್ಗಳಿದೆ. ಈಗ ಒಬ್ರು ಕ್ಯಾನ್ಸರ್ ಇತ್ತು ಅಂತಂದ್ರೆ ಅವ್ರ ಮನೇಲಿ ಎಲ್ರಿಗೂ ಕ್ಯಾನ್ಸರ್ ಬಂದ್ಬಿಡುತ್ತೆ ಅನ್ನೋ ರೀತಿ. ಸೊ ಯಾಕೆ ಈ ಥರ ಅಂತ?
ಸೊ ಕ್ಯಾನ್ಸರ್ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, is one of the oldest disease that is known to mankind. ಎಲ್ಲರಿಗೂ ಗೊತ್ತಿದೆ, ತುಂಬ ವರ್ಷದಿಂದ, ಆಲ್ಮೋಸ್ಟ್ ಸೆಂಚುರೀಸಿಂದ ಕ್ಯಾನ್ಸರ್ ಬಗ್ಗೆ ಗೊತ್ತಿದೆ, ನಮ್ಮ ಪುಸ್ತಕಗಳನ್ನು ಬರೆದಿದ್ದಾರೆ. ಸೊ ಕಲ್ಚರಲ್ ರೀಸನ್ಸಿಂದ ಎಷ್ಟೋ ಜನರಿಗೆ ಏನು ಬಂದಿದೆ ಅಂದರೆ, ಒಂದು ಫ್ಯಾಮಿಲಿ ಮೆಂಬರ್ಗೆ ಕ್ಯಾನ್ಸರ್ ಆದರೆ ಅವ್ರಿಗೆ ಮುಟ್ಟಿದರೆ ಅಥವಾ ಅವ್ರಿಗೆ ಸಹಾಯ ಮಾಡಿದ್ರೆ ಅಥವಾ ಅವ್ರ ಜೊತೆ ನೀವು ಬಾಳಿದ್ರೆ ಕ್ಯಾನ್ಸರ್ ನಿಮಗೂ ಬರುತ್ತೆ ಅಂತ ಒಂದು ಯೋಚನೆ ಇದೆ. ಸಮ್ಟೈಮ್ಸ್ ಕೆಲವು ವೈರಸ್ ಇನ್ಫೆಕ್ಷನಿಂದ ಕ್ಯಾನ್ಸರ್ ಆಗುತ್ತೆ ಅಂತ ಜನರು ಕೇಳ್ಪಟ್ಟಿದ್ದಾರೆ. ಅದರಿಂದ ಏನಾಗುತ್ತೆ ಅಂದರೆ, ಈ ವೈರಸ್ ನನಗೆ ಬರುತ್ತೆ, ಆ ಕ್ಯಾನ್ಸರಿಂದ ನನಗೆ ಬರುತ್ತೆ ಅಂತ ಎಲ್ಲ ತುಂಬ lot of confused thoughts are there in our country. And ನಮ್ಮ ಕಂಟ್ರಿ ಡೈವರ್ಸ್ ಇರೋದ್ರಿಂದ ನಾರ್ತಲ್ಲಿ ಒಂದು ಯೋಚನೆ ಇದೆ, ಸೌತಲ್ಲಿ ಒಂದು ಯೋಚನೆ ಇದೆ, ಈಸ್ಟಲ್ಲಿ ಒಂದು ಯೋಚನೆ ಇದೆ, ವೆಸ್ಟಲ್ಲಿ ಒಂದು ಯೋಚನೆ ಇದೆ. ಈ ಸ್ಟಿಗ್ಮಾ ಏನಕ್ಕಿದೆ ಬೇಸಿಕ್ಲಿ ಅಂದರೆ, ಕ್ಯಾನ್ಸರ್ ಬಗ್ಗೆ ಯಾರಿಗೂ ಎಜುಕೇಷನ್ ಇಲ್ಲ. ನೀವು ಆ್ಯಕ್ಚುಲಿ ನೋಡಿದ್ರೆ most of the issues are because of lack of education. ನೀವು ಎಜುಕೇಷನ್ನ ಕರೆಕ್ಟಾಗಿ ಕೊಟ್ಟರೆ, ಕ್ಯಾನ್ಸರ್ ಅಂದರೆ ಏನು, ಬೇಸಿಕ್ಲಿ what is cancer? ಒಂದು ವೈರಸ್ಗೆ ಮತ್ತು ಕ್ಯಾನ್ಸರ್ಗೆ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ, ಎಕ್ಸೆಪ್ಟ್ that virus ಹೊರಗಡೆಯಿಂದ ಬರುತ್ತೆ, ಕ್ಯಾನ್ಸರ್ ಒಳಗಡೆಯಿಂದ ಬರುತ್ತೆ. So when you are getting cancer from inside the body or you getting virus from outside the body, ಏನಾಗುತ್ತಂದರೆ basically ನಿಮ್ಮ ಬಾಡಿ ಅಪ್ಸೆಟ್ ಆಗುತ್ತೆ. ಅಪ್ಸೆಟ್ ಆಗೋದ್ರಿಂದ ತೊಂದರೆಗಳು ಬರುತ್ತೆ. ಈಗ ನಿಮ್ಗೆ ವೈರಲ್ ಇನ್ಫೆಕ್ಷನ್ ಬಂದ್ರೂ ನಿಮಗೆ ಮೈಗೆ ನೋವಾಗುತ್ತೆ, ಸುಸ್ತಾಗುತ್ತೆ, ವಾಮಿಟಿಂಗ್ ಆಗುತ್ತೆ, ಆ ಥರ ಸೇಮ್ ಕ್ಯಾನ್ಸರಲ್ಲೂ ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ ನಾವು ಅದನ್ನು ಹೇಗೆ ದೂರಪಡಿಸ್ಬೇಕಂದ್ರೆ ಕ್ಯಾನ್ಸರ್ ಬಗ್ಗೆ ಎಜುಕೇಷನ್ ಕೊಡಬೇಕು. ಚಿಕ್ಕ ವಯಸ್ಸಿಂದ ಮಕ್ಕಳು ಸಹ ಅರ್ಥ ಮಾಡ್ಕೊಳ್ತಾರೆ. ಹೇಗೆ ಮಕ್ಕಳಿಗೆ ಡಯಾಬಿಟೀಸ್ ಬಗ್ಗೆ ಗೊತ್ತಿದೆ, ಹೇಗೆ ಮಕ್ಕಳಿಗೆ ಹಾರ್ಟ್ ಇಶ್ಯೂಸ್ ಬಗ್ಗೆ ಗೊತ್ತಿದೆ, ಕ್ಯಾನ್ಸರ್ ಬಗ್ಗೆ ಸಹ ಗೊತ್ತಿರಬೇಕು. ರಿಮೆಂಬರ್ ಒನ್ ಥಿಂಗ್ ವೀಕ್ಷಕರೇ, ಎಲ್ಲರಿಗೂ ನಾನು ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, cancer is probably one of the most forgiving diseases. ಅಂದರೆ ನೀವು ಅರ್ಲಿ ಸ್ಟೇಜಲ್ಲಿ ಒಂದು ವ್ಯಕ್ತಿಗೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೊಟ್ಟಿದ್ರೆ, ಅವ್ರಿಗೆ ಗುಣಪಡಿಸಿದ್ರೆ, ಆ ವ್ಯಕ್ತಿ ಫುಲ್ ಲೈಫ್ ನಾರ್ಮಲ್ ಆಗಿಯೂ ಇರೋದು ಒಳ್ಳೆ ಆಪರ್ಚುನಿಟಿ ಕೊಡ್ಬೋದು. So cancer is not hopeless. ಈಗ ಯಾರಿಗಾದ್ರೂ ಒಬ್ಳು ಕಿಡ್ನಿ ಫೇಲಿಯರ್ ಆಯ್ತಂದರೆ ಅವರು ಡಯಾಲಿಸಿಸ್ ಮಾಡಬೇಕು ಅಥವಾ ಅವ್ರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು. ಬಟ್ ಅದೇ ವ್ಯಕ್ತಿಗೆ without much change in the body ನೀವು ಕ್ಯಾನ್ಸರ್ನ ಗುಣಪಡಿಸಿ ಅವರು ನಾರ್ಮಲ್ ಆಗಿರೋ ಥರನೂ ನೋಡ್ಕೋಬೋದು. ಸೊ ಈ ಸ್ಟಿಗ್ಮಾ ಇರೋದು ಕಲ್ಚರಲ್ ರೀಸನ್ಸ್. ಕೆಲವು ಜನ ಹೇಳ್ತಾರೆ ಮೈಗೆ ದೆವ್ವ ಹೋಗಿದೆ ಅದಕ್ಕೆ ಕ್ಯಾನ್ಸರ್ ಆಗಿದೆ, ನೀವು ಮನುಷ್ಯನ ಜೊತೆ ಇದ್ದರೆ ನಿಮ್ಗೂ ಶಾಪ ಆಗುತ್ತೆ. All these unnecessary issues are there. But ನಾವೀಗ 2024 ಇದ್ದೀವಿ. ಗೌರ್ಮೆಂಟು ತುಂಬ ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಅದನ್ನು ಅವೇರ್ನೆಸ್ ಇನ್ಕ್ಲೂಡ್ ಮಾಡೋಕ್ಕೆ. ನಮ್ಮಂಥ ಡಾಕ್ಟರ್ಸು ಮತ್ತು ಆಲ್ TV channels also ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ತೊಗೊಂಡು ಜನರಿಗೆ ಎಜುಕೇಟ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ. And I am 100% sure in the next 2 decades ಎಲ್ಲರಿಗೂ ಕ್ಯಾನ್ಸರ್ ಬಗ್ಗೆ ಗೊತ್ತಿರುತ್ತೆ. ನಮ್ಮ ಶಾಲೆಯಲ್ಲಿ ಎಲ್ಲ ಹುಡುಗಿರಿಗೆ ವ್ಯಾಕ್ಸಿನ್ ಕೊಡೋದು ಒಂದು ಪ್ರಬಂಧವನ್ನು ಮಾಡಲಾಗ್ತಾ ಇದೆ. ಸೊ ಅದರಿಂದ ಡೆಫಿನೆಟ್ಲಿ ನಾವು ಕ್ಯಾನ್ಸರ್ ಇನ್ಸಿಡೆನ್ಸ್ನ ಕಡಿಮೆ ಆಗೋದು ನೋಡ್ಬೋದು. ಆ್ಯಂಡ್ ಅದು ನನ್ನ ಒಂದು ಡ್ರೀಮು. ಕ್ಯಾನ್ಸರ್ ಅಂತ ಪ್ರಿವೆಂಟಬಲ್ ಅಥವಾ ಕ್ಯೂರಬಲ್ ಡಿಸೀಸ್ನ ನಾವು ಆದಷ್ಟು ಬೇಗ ಕ್ಯೂರ್ ಮಾಡಿ ನಮ್ಮ ದೇಶನ ಹೆಲ್ದಿಯಾಗಿ ಮಾಡಬೇಕಂತ ನನ್ನ ಒಂದು dream.
Okay doctor Harish, ಈಗ ಕ್ಯಾನ್ಸರ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡ್ಬೋದಾ? It is curable ಅಂತ?
ಸೊ ಕೆಲವೊಂದು ಕ್ಯಾನ್ಸರ್ಗಳಿವೆ, ಸ್ಟೇಜ್ 4, ನಾಲ್ಕನೇ ಸ್ಟೇಜಲ್ಲಿ ಬಂದು ಟೆಸ್ಟಿಸಿಂದ ಬರ್ತದೆ, ಲಂಗ್ಸ್ ಹೋಗುತ್ತೆ, ಬೋನ್ಗೆ ಹರಡುತ್ತೆ, ಬೇರೆ ಕಡೆ ಎಲ್ಲ ಹರಡುತ್ತೆ. ಆ ಥರ ಕಾಯಿಲೆಗಳು ಕ್ಯೂರ್ ಆಗಿರೋದು ನಾವೇ ನೋಡಿದ್ದೀವಿ. ನಮ್ಮ ಆರ್ಮ್ಸ್ಟ್ರಾಂಗ್ ಆಗಿರ್ಬೋದು, ಸೈಕ್ಲಿಸ್ಟ್ ಆಗಿರ್ಬೋದು, ಯುವರಾಜ್ ಸಿಂಗ್ ಆಗಿರ್ಬೋದು, ಎಷ್ಟೊಂದು ಫಿಲ್ಮ್ ಆ್ಯಕ್ಟರ್ಸು ತುಂಬ ಜನ, ಇವಾಗ ಸಂಜಯ್ ದತ್ ಆಗಿರ್ಬೋದು, ಇವರು ಎಲ್ಲ ಕ್ಯೂರ್ ಆಗಿದೆ ಅಲ್ವಾ? So definitely cancer is curable. ಹಾಗಂತ ಎಲ್ಲ ಕ್ಯಾನ್ಸರ್ ಕೂಡ ಕ್ಯೂರಬಲ್ ಅಂತ ಹೇಳೋಕ್ಕಾಗ್ತಿಲ್ಲ. ಈಗಿನ ರಿಸರ್ಚ್ ಅಡ್ವಾನ್ಸಸ್ ನೋಡಿದರೆ I feel next ಒಂದು 15-20 ವರ್ಷದಲ್ಲಿ ಪ್ರಾಬಬ್ಲಿ ಆಲ್ಮೋಸ್ಟ್ ಆಲ್ ಕ್ಯಾನ್ಸರ್, ನಾವು ಹೇಗೆ ಇನ್ಫೆಕ್ಷನ್ನ ನಾವು ಇವಾಗ ಟ್ರೀಟ್ ಮಾಡ್ತೀವಲ್ಲ, ಆಲ್ಮೋಸ್ಟ್ ಎಲ್ಲ ಇನ್ಫೆಕ್ಷನ್ ಕೂಡ ಟ್ರೀಟ್ ಮಾಡ್ತೀವಿ, ಹಾಗೆ ಕ್ಯಾನ್ಸರ್ ಕೂಡ ಮೋಸ್ಟ್ ಆಫ್ the ಕ್ಯಾನ್ಸರ್ಸ್ಗೆ ನಾವು ಕ್ಯೂರ್ ಮಾಡ್ಬೋದು ಅಂತ ಪ್ರಾಬಬ್ಲಿ ನೆಕ್ಸ್ಟ್ 15-20 ವರ್ಷದಲ್ಲಿ ಆ ಥರ ಆಗ್ತದೆ. ಆ್ಯಸ್ ಆಫ್ ನಾವು ಇವತ್ತಿನ ಡೇಟಲ್ಲಿ ತುಂಬ ಕ್ಯಾನ್ಸರ್ಗಳಿಗೆ ಟ್ರೀಟ್ಮೆಂಟ್ ಇದೆ. ಕೆಲವು ಕ್ಯಾನ್ಸರ್ಗಳು ಕಂಪ್ಲೀಟಾಗಿ ಕ್ಯೂರ್ ಆಗ್ತದೆ, ಕೆಲವು ಕ್ಯಾನ್ಸರ್ಗಳು ಟ್ರೀಟ್ಮೆಂಟ್ ಆದಮೇಲೂ ಕೂಡ ವಾಪಸ್ ಬರೋ ಚಾನ್ಸ್ ಕೂಡ ಇರ್ತದೆ. ಸೊ ಕ್ಯಾನ್ಸರ್ is curable ಅಂತ ನಿಮ್ಮ ಕ್ವಶನ್ ಕೇಳಿದರೆ, definitely it is curable, especially early ಸ್ಟೇಜಲ್ಲಿ. ಸೊ ಸ್ಟೇಜ್ 1 ಆ್ಯಂಡ್ ಸ್ಟೇಜ್ 2ನಲ್ಲಿ cure rate will be more than 90%. 10 ಜನರಲ್ಲಿ 9 ಜನ ಕ್ಯೂರ್ ಆಗಿ ಹೋಗ್ತಾರೆ.
Okay.
So the best way to get cured from cancer is early detection. So early detection ಮಾಡೋದ್ರಿಂದ almost all, more than 90% of the cures achieve ಆಗ್ತದೆ.
Okay.
Almost all the cancers I can confidently say cure ಆಗ್ತದೆ.
Okay.
So many a times late stage ಆಗೋದ್ರಿಂದ ನಾವು ತುಂಬ ತೊಂದರೆಗಳು ನೋಡ್ತೀವಿ.
ಓಕೆ ಡಾಕ್ಟರ್, ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ ಇಬ್ರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ. ಕ್ಯಾನ್ಸರ್ ಅವೇರ್ನೆಸ್ ದಿನಾಚರಣೆ ನಿನ್ನೆ, ಹಾಗೆ ಕ್ಯಾನ್ಸರ್ನ ಯಾವ ರೀತಿ ಫೈಟ್ ಮಾಡಬೇಕು, ಹಲವಾರು ಮಿತ್ಗಳ ಬಗ್ಗೆ ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಕ್ಲಾರಿಫಿಕೇಶನ್ ಕೊಟ್ರಿ. Thank you so much for joining us today ಇಬ್ಬರಿಗೂ ಕೂಡ.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಡಿಯರ್ ಡಾಕ್ಟರ್ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.